ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹಾಗೂ ಜನತಾ ಶಿಕ್ಷಣ ಸಮಿತಿಯ ಕಾರ್ಯಾಧ್ಯಕ್ಷರಾದಂಥ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ದಿನಾಂಕ ಇಪ್ಪತ್ತೈದರಂದು ಜೆಎಸ್ಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ವತಿಯಿಂದ ವಿವಿಧ ಸೇವಾ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದು ಜನತಾ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿ ಡಾಕ್ಟರ್ ಅಜಿತ್ ಪ್ರಸಾದ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು, ವಿವಿಧ ಸಮಾಜಮುಖಿ ಸಂಸ್ಥೆಗಳು ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಸಂಯುಕ್ತವಾಗಿ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿವೆ. ಆಯೋಜಿಸಿರುವ ಮುಖ್ಯ ಕಾರ್ಯಕ್ರಮಗಳು: ಜೆಎಸ್ಎಸ್ ಮಹಾವಿದ್ಯಾಲಯದಲ್ಲಿ ಹಾಗೂ ರಕ್ತ ಭಂಡಾರಗಳ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರ, ಜೆಎಸ್ಎಸ್ ಸಿವಿಎಸ್ಇ ಶಾಲೆಯ ಮೂರು ಸಾವಿರ ವಿದ್ಯಾರ್ಥಿಗಳು, ಎರಡ್ನೂರು ಶಿಕ್ಷಕರಿಂದ ಹುಟ್ಟುಹಬ್ಬದ ಗೀತಗಾಯನ, ಕಲಾಸುಜೆಯ ಕಲಾ ತಂಡದಿಂದ ಸನಾತನ ನೃತ್ಯ ರೂಪಕ, ಬಾಲ ವಿಭಾಗದಿಂದ ಸಂಸ್ಕೃತ ನೃತ್ಯ ರೂಪಕ ಮೂಲಕ ಶುಭಾಶಯ ಸಮರ್ಪಣೆ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಸಂಶೋಧನಾ ಕೇಂದ್ರದಿಂದ ಪ್ರಬಂಧ ಪ್ರದರ್ಶನ ಮತ್ತು ಪಿಎಚ್ಡಿ ವಿಜ್ಞಾನಿಗಳಿಗೆ ಸನ್ಮಾನ, ಮಹಿಳೆಯರಿಗಾಗಿ ಆತ್ಮರಕ್ಷಣಾ ಕಲೆ ಹಾಗೂ ಕರಾಟೆ ತರಬೇತಿ, ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಉಚಿತ ದಂತ ಹಾಗೂ ಆರೋಗ್ಯ ತಪಾಸಣೆ ಶಿಬಿರ, ಇಪ್ಪತ್ತು ದಿನಗಳ ಉಚಿತ ಸೋಲಾರ್ ತರಬೇತಿ ಶಿಬಿರದ ಸಮಾರೋಪ ಹಾಗೂ ಪ್ರಮಾಣ ಪತ್ರ ವಿತರಣೆ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಮೈಲಾರಲಿಂಗ ದೇವಸ್ಥಾನ ಹಾಗೂ ಶ್ರದ್ಧಾ ಕೇಂದ್ರಗಳಲ್ಲಿ ಸ್ವಚ್ಛತಾ ಅಭಿಯಾನ, ಪೂಜ್ಯ ಹೆಗ್ಗಡೆಯವರ ಜೀವನ ಸಾಧನೆಗಳ ಸಾಕ್ಷ್ಯಚಿತ್ರ ಪ್ರದರ್ಶನ, ಬುಡರಶಿಂಗಿ ಗ್ರಾಮದಲ್ಲಿ ಗೋಶಾಲೆಯ ಗೋಪಾಲನಿಗಾಗಿ ಆಹಾರ ಹಾಗೂ ಔಷಧ ವಿತರಣೆ, ಮಹಿಳಾ ಉದ್ಯಮಿಗಳಿಂದ ವಸ್ತು ಪ್ರದರ್ಶನ, ಮಾರಾಟ ಮೇಳ, ಕಬಿಬಿ ಕ್ರೀಡಾಕೂಟದಲ್ಲಿ ಚಾಂಪಿಯನ್ ಪಟ್ಟ ಪಡೆದಂತ ಕ್ರೀಡಾಪಟುಗಳಿಗೆ ಸನ್ಮಾನ, ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಪರೀಕ್ಷಾ ಭಯ ನಿವಾರಣೆ ಕಾರ್ಯಾಗಾರ, ವಸತಿ ನಿಲಯದ ವಿದ್ಯಾರ್ಥಿನಿಯರಿಗೆ ನಾಲ್ಕು ದಿನಗಳ ಯೋಗ ತರಬೇತಿ, ಸಂಜೆ ಭೋಲೆ ಬಿಸರೆ ಗೀತ್ ಸಾಂಸ್ಕೃತಿಕ ಕಾರ್ಯಕ್ರಮ, ಇಗ್ನೋ ಶಿಕ್ಷಣ ಕೇಂದ್ರದಿಂದ ವತಿಯಿಂದ ದೂರ ಶಿಕ್ಷಣ ಮತ್ತು ಉದ್ಯೋಗ ಮಾರ್ಗದರ್ಶನ, ಜೆಎಸ್ಎಸ್ ಕಾಲೇಜ್ ಜೆಎಸ್ಎಸ್ ಕಾಲೇಜಿನಲ್ಲಿ ಮಾನವ ಹಕ್ಕುಗಳು ಮತ್ತು ಸಾಮಾಜಿಕ ಹೊಣೆಗಾರಿಕೆ ಕುರಿತು ಅರಿವು ಕಾರ್ಯಕ್ರಮ, ಕಾರ್ತಿಕ ಮಾಸದ ಪ್ರಯುಕ್ತವಾಗಿ ಹಾಗೂ ಪೂಜ್ಯರ ಜನ್ಮದಿನದ ಅಂಗವಾಗಿ ಸಂಜೆ ಆರು ಮೂವತ್ತಕ್ಕೆ ಸಾವಿರದ ನೂರ ಹನ್ನೊಂದು ದೀಪಗಳ ದೀಪೋತ್ಸವ. ಪತ್ರಿಕಾಗೋಷ್ಠಿಯಲ್ಲಿ ಮಹಾವೀರ ಉಪಾಧ್ಯಾಯ, ಅರಿಹಂತ್ ಪ್ರಸಾದ್ ಹಾಗೂ ಡಾಕ್ಟರ್ ಸೂರಜ್ ಜೈನ್ ಉಪಸ್ಥಿತರಿದ್ದರು.
Bank, Rashtrotthana Blood Bank, Padmashri R B Patil Blood Bank Navanagar ಇವರ ಸ- ಸಹಯೋಗದೊಂದಿಗೆ ನಾವು ನಡೆಸ್ತಾ ಇದ್ದೇವೆ. ಅದೇ ರೀತಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಹುಟ್ಟುಹಬ್ಬ ಗೀತ ಗಾಯನ, ಇದಕ್ಕೆ ಮೂರು ಸಾವಿರ ವಿದ್ಯಾರ್ಥಿಗಳು ಓಪನ್ ಏರ್ ಥಿಯೇಟರ್ನಲ್ಲಿ ಅದಲ್ಲದೆ ಸುಮಾರು ಎರಡ್ನೂರು ಶಿಕ್ಷಕ ಮತ್ತು ಶಿಕ್ಷಕೇತರ ವರ್ಗದವರು ಇದನ್ನ ಹಮ್ಮಿಕೊಂಡಿದ್ದಾರೆ. ಅದಲ್ಲದೆ ನಾಳೆ ಸನಾತನಿ ನೃತ್ಯ ರೂಪಕ ಅನ್ನುವ ಬಹಳ ಸುಂದರವಾಗಿರತಕ್ಕಂಥ ಒಂದು ಕತೆ, ಅದನ್ನ ಮುಖ್ಯವಾಗಿ ನಮ್ಮ ಸನ್ನಿಧಿ ಕಲಾಕ್ಷೇತ್ರದಲ್ಲಿ ಹನ್ನೆರಡುವರೆ ಗಂಟೆಗೆ ನಡೆಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲ ಬರಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬಂದ್ರೆ ತಮ್ಗೆಲ್ಲ ಸ್ವಾಗತ. ಸುಮಾರು ಒಂದು ಗಂಟೆ ಹದಿನೈದು ನಿಮಿಷದ ಪ್ರೋಗ್ರಾಮ್ ಬಹಳ ಚೆನ್ನಾಗಿದೆ. ಅದಲ್ಲದೆ ಪೂಜ್ಯ ಕಾವಂದರಿಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಂದ ಸಂಸ್ಕೃತ ನೃತ್ಯ ರೂಪಕ ಮೂಲಕ ಹುಟ್ಟುಹಬ್ಬ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಸಂಶೋಧನಾ ಕೇಂದ್ರದಿಂದ ಮಂಡಿಸಲಾದ ಇಲ್ಲಿ J S S doctor D Veerendra Heggade ಸಂಶೋಧನಾ ಕೇಂದ್ರ ಅಂತ ಇದೆ, ಪಿ ಎಚ್ ಡಿ ಸೆಂಟರ್. ಇದನ್ನು ಹಂಪಿ ವಿಶ್ವವಿದ್ಯಾಲಯದ, ಕನ್ನಡ ವಿಶ್ವವಿದ್ಯಾಲಯದ ಸಹಯೋಗದಿಂದ ಮಾಡ್ತಾ ಇದ್ದೇವೆ. ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಎಸ್ ಡಿ ಎಂ ಸಂಸ್ಥೆಗಳು ಬಂದದ್ದು ಈ ಜೆ ಎಸ್ ಎಸ್ ಇಂದ ಅಂತಲೇ ಹೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು S D M dental college ಹತ್ತೊಂಬತ್ತು ನೂರ ಎಂಬತ್ತಾರು, ಫಿಸಿಯೋಥೆರಪಿ ಕಾಲೇಜ್, ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಷನ್ಗೆ ಮುಕುಟಪ್ರಾಯವಾಗಿ ಒಂದು ದೊಡ್ಡ ಸಂಸ್ಥೆ ಸ್ಥಾಪನೆ ಮಾಡಲ್ಪಟ್ಟಿತ್ತು ಎರಡ್ ಸಾವಿರದ ಒಂದು ಎರಡರಲ್ಲಿ. ಅದೇ S D M medical college ಮತ್ತು ಹಾಸ್ಪಿಟಲ್. ಧರ್ಮಸ್ಥಳ ಅವರ ಜನ್ಮಭೂಮಿಯಾಗಿದ್ರೆ ಧಾರವಾಡ ಅವರ ಕರ್ಮಭೂಮಿ ಅಂತ ನಾವು ಶ್ರಮಪಟ್ಟು ಈ ಸಂಸ್ಥೆಗಳನ್ನ ಬೆಳೆಸಿದ್ರು. ಅದರ ಫಲವಾಗಿ ಐವತ್ತಾರು ಎಸ್ ಡಿ ಎಂ ಸಂಸ್ಥೆಗಳು ಈಗ ಸದ್ಯಕ್ಕೆ ಇದೆ. ಅವರ ನೆನಪಿಗೋಸ್ಕರವಾಗಿ ಜನ್ಮದಿನ ನಾಳೆ ನಡೀತಾ ಇದೆ. ಅದರ ನೆನಪಿಗೋಸ್ಕರವಾಗಿ ನಾವು ಹಲವು.